Santosh Lad ಅವ್ರ ಬಗ್ಗೆ ಹೇಳೋದಾದ್ರೆ?
ಭಾರಿ ಒಳ್ಳೆ ವ್ಯಕ್ತಿ, ಒಳ್ಳೆ ವ್ಯಕ್ತಿತ್ವ, ಜೈ ಭೀಮ್ ಅಂತ ಹೇಳಕ್ ಇಷ್ಟಪಡ್ತೀವಿ.
ಲೋಕಸಭೆ ಚುನಾವಣೆ ಏನ್ ಮಾಡ್ತೀರಿ ಸರಿ?
ಪಾರ್ಟಿ ಯಾರೇ ಆಗಿರ್ಲಿ ಕಾಂಗ್ರೆಸ್ಗೆ ನಾವು ಓಟ್ ಹಾಕೋದು. 2000 ರೂಪಾಯಿ ರೊಕ್ಕ ಹಾಕ್ತಾ ಇದಾರೆ, ಕರೆಂಟು ಫ್ರೀ ಮಾಡಿದ್ದಾರೆ, ಹಂಗಾಗಿ ನಾವು ಅದು ಕಾಂಗ್ರೆಸ್ಗೆ ನಾವು ವೋಟ್ ಮಾಡ್ತೀವಿ.
ಎಸ್, ರಾಜ್ಯ ರಾಜಕಾರಣ ರಂಗೇರ್ತಾ ಇದೆ ಲೋಕಸಭಾ ಚುನಾವಣೆ. ಸೊ ಈ ಸಂದರ್ಭದಲ್ಲಿ ಸಚಿವ ಅಗ್ರೆಸಿವ್, ಯಾರನ್ನೂ ಕೂಡ ಸುಮ್ಮನೆ ಬಿಡದೆ ಮಾತಾಡುವಂಥ Santosh Lad, CM Siddaramaiah, DCM DK Shivakumar ಬಿಟ್ಟರೆ ರಾಜ್ಯದಲ್ಲಿ ಅತಿ ಹೆಚ್ಚು ಸೌಂಡ್ ಅಂದರೆ ಅದು ಸಂತೋಷ್ ಲಾಡ್. ಇವತ್ತು ಸಂತೋಷ್ ಲಾಡ್ ಅವರ ಹುಟ್ಟುಹಬ್ಬ. ಹೊಸಪೇಟೆಯಲ್ಲಿ ನಾವಿದ್ದೀವಿ. ಹೊಸಪೇಟೆಯಲ್ಲಿ ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ಚಿಂತನೆ ಇಟ್ಕೊಂಡು ಸಂತೋಷ್ ಲಾಡ್ ಅವರ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಹೊಸಪೇಟೆ ಗ್ರೌಂಡಲ್ಲಿ. ಈಗ ಅವರ ಅಭಿಮಾನಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಹೊಸಪೇಟೆಯ ಜನ ಇಲ್ಲಿ ಬಹಳ ಚೆನ್ನಾಗಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತಪ್ಪ ಅಂತೇಳಿ. ನಾವು ಬಿ ಬೆಳಗಲ್ ಅಧ್ಯಕ್ಷರು, ಬಳ್ಳಾರಿ ಗ್ರಾಮಾಂತರ ಬಿ ಬೆಳಗಲ್ ಅಧ್ಯಕ್ಷರು. ಅವರ ಅಭಿಮಾನಿ. ಅವ್ರ ಹುಟ್ಟದ ಹಬ್ಬದಕ್ಕೆ ನಾವು ಕೋರಕ್ಕೆ ಇಲ್ಲಿಗೆ ಬಂದಿದ್ದೀವಿ.
ಬಹಳ ಆಶ್ಚರ್ಯ ಅಂತಾರೆ, ಸಂಡೂರ್ MLA ಆಗ್ತಿರೋ ಸಂತೋಷ್ ಲಾಡು ಕ್ಷೇತ್ರ ಪುನರ್ವಿಂಗಡಣೆ ಆಗಿ ಕಲಘಟಗಿಯಿಂದ MLA ಮತ್ತು ಅಲ್ಲಿ ಈಗ ಪ್ರಭಾವಿ ಸಚಿವರು ಕೂಡ ಹೌದು. ಸರಿನಾ ನಿಮ್ಮ ಸರಿನಾ ಈ ಸನ್ನಿವೇಶ? ಇವತ್ತು ಅವ್ರ ಬರ್ಡೇ, ಏನ್ ಹೇಳ್ತೀರಿ?
ಅವ್ರಿಗೆ ಶುಭಾಶಯಗಳಂತ ನಾವು ಕೋರಕ್ಕೆ ಇಷ್ಟಪಡ್ತೀವಿ ಸರ್.
ಓಕೆ, ಸಂತೋಷ್ ಲಾಡ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಭಾರಿ ಒಳ್ಳೆ ವ್ಯಕ್ತಿ. ಮೊಟ್ಟ ಮೊದಲ ಬಾರಿಗೆ ಹೇಳ್ಬೇಕಪ್ಪ ಅಂದ್ರೆ ನಾವು ಅವರಿಗೆ ಸಂತೋಷ್ ಲಾಡ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಸವಣ್ಣನವರ ಕಾರ್ಯಕ್ರಮ ಏನು ಇಟ್ಕೊಂಡಿದಾರಲ್ಲ ಹುಟ್ಟುಹಬ್ಬಕ್ಕೆ, ಭಾಳ ಸಂತೋಷವಾದ ವಿಷಯ. ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಮನುಷ್ಯತ್ವ, ಒಳ್ಳೆ ಕ್ಯಾಂಡಿಡೇಟ್ ಅಂತೇಳಿ ನಾವು ಅವ್ರ ಅಭಿಮಾನಿಯಾಗಿ ಜೈ ಭೀಮ್ ಅಂತ ಹೇಳಕ್ ಇಷ್ಟಪಡ್ತೀವಿ.
ಎಲ್ಲರೂ ಈಗ ತಾನೇ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಒಂದಿದು ಕಾಂಗ್ರೆಸ್ನ ಇಲ್ಲಿಯ ಶಾಸಕರು, ಹೊಸಪೇಟೆ ವಿಜಯನಗರ ಜಿಲ್ಲೆಯ ಶಾಸಕರು, ಬಳ್ಳಾರಿಯ ಶಾಸಕರ ಬೆಂಬಲಿಗರು ಎಲ್ಲರೂ ಕೂಡ ಸೇರಿದಂತೆ ಸಂತೋಷ್ ಲಾಡ್ ಆಗಲೇ 15 ವರ್ಷಕ್ಕೂ ಅಧಿಕ ಆಯಿತು ಈ ಬಳ್ಳಾರಿ ಜಿಲ್ಲೆನ ರಾಜಕೀಯವಾಗಿ, ಅಂದರೆ ಚುನಾವಣಾ ರಾಜಕಾರಣ ಧಾರವಾಡ ಜಿಲ್ಲೆ ಕಲಘಟಗಿಯಲ್ಲಿ ಸ್ಪರ್ಧೆ ಮಾಡ್ತಿರ್ತಾರೆ ಸಂತೋಷ್ ಲಾಡ್, ಸತತವಾಗಿ ಆಯ್ಕೆ ಆಗ್ತಿದ್ರು. ಈಗ ಅಲ್ಲಿ ಸಚಿವರು ಕೂಡ ಹೌದು, ಕಲಘಟಗಿಯಲ್ಲಿ ಗೆದ್ದು ಧಾರವಾಡ ಉಸ್ತುವಾರಿ ಸಚಿವರು ಹೌದು. ಆದರೂ ಕೂಡ ತಮ್ಮ ಜಿಲ್ಲೆಯ ಲೆಕ್ಕಾಚಾರ ಕಾರ್ಯಕ್ರಮ ಆಗ್ತಾ ಇದೆ. ಲೋಕಸಭೆ ಇನ್ನು ಕೆಲವೇ ದಿನಗಳಿದೆ. ಸೊ ಅಲ್ಲಿ ಲೆಕ್ಕಾಚಾರ ಏನು ಅಂತ ಕೇಳ್ತೀನಿ. ಹುಡುಗರು ಆ ಕಡೆ ಇದ್ದಾರೆ. ಲೋಕಸಭೆ ಚುನಾವಣೆ ಏನ್ ಮಾಡ್ತೀರಿ ಸರಿ? ಲೋಕಸಭೆ ಎಲೆಕ್ಷನ್.
ಲೋಕಸಭಾ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ಗೆ ಮಾಡ್ತೀವಿ. ಆ ಎಲ್ಲ ಬಡವರಿಗೆ ಒಳ್ಳೆ 2000 ರೂಪಾಯಿ ರೊಕ್ಕ ಹಾಕ್ತಾ ಇದಾರೆ. ಅಷ್ಟು ಅಕ್ಕಿ, ಬಸ್ ಫ್ರೀ ಇದೆ. ವಿದ್ಯಾರ್ಥಿಗಳಿಗೆ ದುಡ್ಡು ಅವ್ರಿಗೂ ಒಂದು ಓದೋಕ್ಕಿನ್ನ ಮುಂದೆ ಅವಕಾಶ ಆಗಲ್ಲ ಅಂತೇಳಿ ಅದನ್ನು ಮಾಡಿದ್ದಾರೆ. ಕರೆಂಟು ಫ್ರೀ ಮಾಡಿದ್ದಾರೆ. ಹಂಗಾಗಿ ನಾವು ಅದು ಕಾಂಗ್ರೆಸ್ಗೆ ನಾವು ವೋಟ್ ಮಾಡ್ತೀವಿ.
ಈಗ ಪ್ರಸ್ತುತವಾಗಿ ಇಲ್ಲಿ ಬಿಜೆಪಿಯ ಸಂಸದರು, ಈ ಮುಂದೆ ಎಲೆಕ್ಷನ್ ಬರ್ತಾ ಇದೆ, ಸರಿನಾ?
ಹೌದು,
ಈ ಮುಂದಿನ ಚುನಾವಣೆ ಏನ್ ಕತೆ?
ನಾವು MP ಯಾರೇ ಕಾರ್ಯಕ ಇವರು ಇವರಾಗಿರಲಿ, ನಾವು ಕಾಂಗ್ರೆಸ್ ಪಾರ್ಟಿ ಯಾರೇ ಆಗಿರಲಿ, ಈಗ ನಮಗೆ ಕಾಂಗ್ರೆಸ್ಗೆ ನಾವು ವೋಟ್ ಹಾಕೋದು.
ಓಕೆ, ಎಸ್, ಬಹುತೇಕ ಎಲ್ಲ santosh lad santosh lad ಆ ಲೆಕ್ಕಾಚಾರದ ಅಭಿಮಾನಿಗಳು. ಬಟ್ ರಾಜಕಾರಣ ಅಂತ ಬಂದಾಗ ನಾವೆಲ್ಲ ಈ ಬಾರಿ ಏನೇನೋ ಭಾಗ್ಯಗಳು ಕೊಟ್ಟವ್ರೆ, ಗ್ಯಾರಂಟಿಗಳನ್ನ ಕೊಟ್ಟವ್ರೆ, ಸ್ಪಷ್ಟವಾಗಿ ಹೇಳ್ತವ್ರೆ ಇವರು. ನಾವು ಕಾಂಗ್ರೆಸ್ ಕೋಟ್ ಹಾಕ್ತೀವಿ ಅನ್ನೋದು ಇವರ ಅಭಿಪ್ರಾಯ. ನಾನು ಆಗ್ಲೇ ಹೇಳಿದೆ, ಇಲ್ಲೆಲ್ಲ ಕಾಂಗ್ರೆಸ್ ಶಾಸಕರ ಬೆಂಬಲಿಗರು, santosh lad ಅವರ ಆಪ್ತ ವಲಯದ ಶಾಸಕರ ಬೆಂಬಲಿಗರು ಎಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥದ್ದು. santosh lad ರಾಜಕಾರಣ ಬಳ್ಳಾರಿಯಲ್ಲಿ ಶುರುವಾದರೂ ಇಲ್ಲಿಯವರಾದರೂ ಕೂಡ ರಾಜಕಾರಣ ಮಾಡ್ತಿರ್ತಕ್ಕಂಥ ಧಾರವಾಡ ಜಿಲ್ಲೆಯಲ್ಲಿ. ಸೊ ಧಾರವಾಡ ಜಿಲ್ಲೆ ಮಾತ್ರ ಅಲ್ಲ, ಧಾರವಾಡ, ಬಳ್ಳಾರಿ, ಕೊಪ್ಪಳ ಈ ಭಾಗದಲ್ಲಿ santosh lad ತನ್ನದೇ ಆದಂಥ ಪ್ರಾಬಲ್ಯವನ್ನು ಹೊಂದಿದ್ದಾರೆ. ಸೊ ಲೋಕಸಭೆ ಚುನಾವಣೆ ಇವರೆಲ್ಲ ಹೇಳಿದಂತೆ ಕಾಂಗ್ರೆಸ್ ಗೆಲ್ಲುತ್ತೆ ಈ ಬಾರಿ ಈ ಕಡೆ ಅಂತ ಇವರು ಹೇಳ್ತಿದ್ದಾರೆ ಸಹಜವಾಗಿ. ಸೊ ತಾವೇನು ಹೇಳ್ತೀರಿ, ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.